ಸ್ವಲ್ಪ ಮುಂದಿಡಿ, ಅದು ಇದಾಗುತ್ತೆ. ಅದು ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕುದಾನ? ಅದು ಹೊರಗಲಿಂದ ಮ್ಯೂಸಿಕ್ ಹಾಕುದಲ್ಲ.
ಸ್ವಲ್ಪ ಗಿಡಕ್ಕೆ ಅದು ಕಟ್ಟಿ ಹಾಕಿದರೆ ಗೊಬ್ಬರ ಎಲೆಗೆಲ್ಲ ಬೀಳುವುದಿಲ್ಲ.
ಹ್ಞೂ,
ಇಲ್ಲದ್ರೆ ಎಲೆಗೆಲ್ಲ ಬಿದ್ದು ಎಲೆ ಹಾಳಾಗ್ತದೆ.
ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕುದಾ?
ಸ್ವಲ್ಪ ಸ್ವಲ್ಪವೇ ಹಾಕಿ. ಮಳೆ ಅಲ್ಲ ಈಗ, ಮಳೆ ಆದರೆ ಸ್ವಲ್ಪನೇ ಹಾಕ್ಬೇಕು. ಮಳೆಯಾದ ಕಾಲದಾಗ ಹೆಚ್ಚು ಗೊಬ್ಬರ ಹಾಕಬಾರ್ದು, ಯಾಕಂತೇಳಿದ್ರೆ ಮಳೆಗೆಲ್ಲ ಅದು ಹುಕ್ಕತಿ, ನೀರಿನೊಟ್ಟಿಗೆಲ್ಲ ಹೋಗಿತ್ತಂದ್ರೆ ನಿನಗೆ ಕರೆಕ್ಟ್ ಇದು ಬರುವುದಿಲ್ಲ.
ಹ್ಞೂ, ದಾಸವಾಳಕ್ಕೆಲ್ಲ ಹಾಕುದಿಲ್ಲಲ್ಲ?
ಅದಕ್ಕೆ ಸಹ ಹಾಕ್ಬೋದು, ಹಾಕುವುದೇ ಇಲ್ಲ ಅಂತ ಏನಿಲ್ಲ. ಅಷ್ಟೊಂದು ನಾನು ಹಾಕುವಾಗೆಲ್ಲ ಗಿಡಕ್ಕೂ ಹಾಕ್ತೇನೆ. ಎಲ್ಲ ಇವಾಗ ಮಳೆಗಾಲದಾಗ ಹೆಚ್ಚು ಗಿಡಕ್ಕೆ ಗೊಬ್ಬರ ಒಳ್ಳೆಯದಲ್ಲ.
ಮತ್ತು ಅದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಬೇಕು. ಮಣ್ಣು ಮಣ್ಣು ಮೇಲೆ ಕೆಳಗೆ ಮಾಡಿದರೆ ಆವಾಗ ನಿನಗೆ ಮಿಕ್ಸ್ ಆಗತ್ತೆ. ಕೆಲವರೆಲ್ಲ ಮೊದಲು ತೆಗೆದು ಮಾಡ್ತಾರೆ, ನಾನು ಹಿಂಗೆ ಮಾಡೋದು. ಅದು ಬೇಗ ಹಿಂಗೆ ಮಿಕ್ಸ್ ಮಾಡಿದರೆ ಗೊಬ್ಬರದೊಟ್ಟಿಗೆ ಇದು ಮಣ್ಣಿನೊಟ್ಟಿಗೆ ಬೇಗ ಮಿಕ್ಸ್ ಆಗಿ ಗಿಡಕ್ಕೆ ಒಳ್ಳೆ ಇದು ಬರ್ತದೆ.
ಹ್ಞೂ
ಇದು ಗಿಡ ಸತ್ತು ಸತ್ತು ಬದುಕಿದೆ.
ಹ್ಞೂ
ಎಷ್ಟು ಜಾಗ್ರತೆ ಮಾಡಿದ ಗಿಡ. ವೈಟ್ ಫ್ಲೈಸ್ ಭಾಳ ಆಗೈತಿ ಮಳೆಗಾಲಕ್ಕೆ. ಅದು ವೈಟ್ ಫ್ಲೈಸ್ ಎಲ್ಲ ಜಾಸ್ತಿ ಆಗೋದು.
ವೈಟಿ
ವೈಟ್ ಫ್ಲೈಸ್ ಅಂತ ಹಾಕತಿ ಮಲ್ಲಿಗೆಯಾಗ.
ಹ್ಞೂ
ಅದು ಸ್ವಲ್ಪ ಬಿಸಿಲೆಲ್ಲ ಇದ್ದರೆ ಸ್ವಲ್ಪ ಕಂಟ್ರೋಲಿಗೆ ಇರ್ತೈತಿ. ಈ ಮಳೆಗಾಲದಾಗೆಲ್ಲ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಅದಕ್ಕೆ ನಾನು ಗಿಡದ ಗೆಲ್ಲೆಲ್ಲ ಕಟ್ಟಿದೆ ಫಸ್ಟ್ ನೂಲ್ನಾಗ ಕಟ್ಟಿ, ಆಮೇಲೆ ಸ್ವಲ್ಪ ಬಿಸಿಲು ಬಿದ್ದರೆ.
ಹ್ಞೂ ಸಾಕು, ಆಫ್ ಮಾಡ್ತೀನಮ್ಮ.
ವೈಟ್ ಫ್ಲೈಸ್ ಭಾಳ ಆಗ್ಯಾವ. ಇದಕ್ಕೆ ಮೂರು ತಿಂಗಳಾಗಿದ್ದಷ್ಟೇ ಗಿಡಕ್ಕೆ.
ಅಯ್ಯೋ, ಅದು ಸಹ ನೆನಪಾಯ್ತಾ? ಒಂದು ವರ್ಷ ಆದಮೇಲೆ ಆ್ಯನಿವರ್ಸರಿ ಮಾಡಿ ಗಿಡದ್ದು.
ಆ್ಯನಿವರ್ಸರಿ ಕೇರೆ ಇದ್ರ ಮತ್ತು ಕೇರೆ ಬಳ್ಳಿ ಎಲ್ಲ ಬರ್ತದೆ. ಆ ಕೇರೆ ಬಳ್ಳಿ ಎಲ್ಲ ಮುರಿಬೇಕು, ಹೊಸ ಚಿಗುರು ಬರ್ತದೆ. ನೋಡು, ವೈಟ್ ಫ್ಲೈಸ್ ಎಷ್ಟು ಹಾರ್ತಾವ ನೋಡು.
ಮಳೆಗಾಲದಾಗ ಮಲ್ಲಿಗೆ ಆಗುದು ಭಾರಿ ಕಡಿಮೆ.
ಇದು ಒಂದು ಚೆಂದ ಮಾಡಿ ಮಾಡ್ರಿ ಅಂತ ಕರೆಕ್ಟ್ ವೀಡಿಯೋ ತೆಗಿ. ಎಂತ ಎಂತ ಹಾಕೋದು ಮ್ಯೂಸಿಕ್ ಅಲ್ಲ.
ಮತ್ತು ನಾನೆಂತಕ್ಕೆ ಆಗಲಿ?
ಹ್ಮ್, ಇದ್ರದ್ದು ಮಾಡ್ರಿ, ಚೆಂದ ಮಾಡಿ ಕ್ಲೀನ್ ಮಾಡಬೇಕು ವಿಡಿಯೋ.
ಇದನ್ನು ಮಾಡಲಿಲ್ಲಲ್ಲ ಅವ್ರನ್ನ.
ಹ್ಞೂ
ಟ್ಯಾಪಿ.
ಹ್ಞೂ ಟಾಪಿ.
ತಾಪಿ ತಾಪಿ.
ಹ್ಞೂ ಬೇಕಾ?
ಬೇಕಿತ್ತು.
ಎಲ್ಲಿದೆ ತೋರ್ಸು.
ಇದನ್ನು ಹಾಕುವಾಗ ಎಲೆಗೆಲ್ಲ ತಾಗಿಸ್ಬಾರ್ದು. ಎಲೆಲ್ಲ ಹಾಳಾಗಿ ಗಿಡ ಸಣ್ಣ ಸಣ್ಣ, ಮತ್ತು ಸಣ್ಣ ಸಣ್ಣ ಗಿಡಕ್ಕೆ ಭಾಳ ಕಮ್ಮಿ ಹಾಕ್ಬೇಕು ಇದನ್ನು.
ಹ್ಞೂ ಏನದು?
ಅದು ಹೂವಾಗಕ್ಕೆ ಹಾಕೋದು.
ಹ್ಞೂ
ಮಳೆಗಾಲದಾಗ ಹೆಚ್ಚು ಹೂವು ಎಲ್ಲಿ ಸಹ ಆಗುದಿಲ್ಲ. ಇದನ್ನ ನಾನು ನಾನದು ಕಟ್ ಕಟ್ ಮಾಡಿ ಕೆಳಗೆಲ್ಲ ಊರಿಡೋದು, ಅದೆಲ್ಲ ಗಿಡ ಬರ್ತದೆ, ಹೊಸ ಗಿಡ.
ಹ್ಞೂ
ನೋಡಿದ್ರಾಗ ಎರಡು ಮೂರು ಮಲ್ಲಿಗೆಲ್ಲ ಬಿದ್ದದೆ. ಎಲೆಗೆ ಎಲೆಗೆಲ್ಲ ಭಾಳ ಜಾಗ್ರತೆ ಮಾಡಬೇಕು. ಇದಕ್ಕೆ ಹಾಕ್ಲಿಲ್ಲಲ್ಲ. ಜಾಸ್ತಿ ಹಾಕ್ಬಾರ್ದು, ಒಂದೊಂದು ಅರ್ಧ ಅರ್ಧ ಸ್ಪೂನ್. ಎಲೆಗಂತೂ ಬೀಳಲೇಬಾರ್ದು.
ಹ್ಞೂ
ಆದಷ್ಟು ದೂರ ಹಾಕಿದ್ರೆ ಒಳ್ಳೇದು. ಅದಕ್ಕೆ ಹಾಕಿದ್ನ.
ಒಂದು ಗಿಡ ನೀರು ಜಾಸ್ತಿಯಾಗಿ ಹಾಳಾಗಿ ಹೋಯ್ತು ನಂದು. ಸಾಕು.